ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಮೊಳಕಾಲ್ಮೂರಿನಲ್ಲಿ ಸಂಭ್ರಮ ಸಡಗರದಿಂದ ನಡೆದ ಗಣಪತಿ ವಿಸರ್ಜನೆ. ಗಣೇಶೋತ್ಸವದ ಅಂಗವಾಗಿ molakalmuru ತಾಲೂಕಿನ ನಾಗಸಮುದ್ರ ಗ್ರಾಮದಲ್ಲಿ ಪ್ರತಿಷ್ಠಾಪಿಸಲಾಗಿದ್ದ ವಿವಿಧ ಗಣಪತಿ ಮೂರ್ತಿಗಳಿಗೆ ವಿದಾಯ ಹೇಳುವ ಸಮಯವಾದ ವಿಸರ್ಜನಾ ಕಾರ್ಯಕ್ರಮ ಸಂಭ್ರಮ ಸಡಗರದಿಂದ ನಡೆಯಿತು. ಗಣೇಶ ಮೂರ್ತಿಗಳನ್ನು ಪ್ರತಿಷ್ಠಾಪಿಸುವಾಗ ಇದ್ದ ಸಂಭ್ರಮ ಸಡಗರ ಒಂದು ರೀತಿಯಾದರೆ, ವಿಸರ್ಜನಾ ಸಂದರ್ಭದ ಸಂಭ್ರಮವೇ ಇನ್ನೊಂದು ವಿಧ. ವಿದಾಯದ ದುಃಖದೊಂದಿಗೆ ಮತ್ತೆ ಮುಂದಿನ ವರ್ಷ ಬರುವ ಆಶಯ ಹಾಗೂ ಸಂಭ್ರಮದೊಂದಿಗೆ ಗಣೇಶ ವಿಗ್ರಹಗಳನ್ನು ಕಳುಹಿಸಿಕೊಟ್ಟರು. ಗ್ರಾಮದ ಹಲವೆಡೆ ಪ್ರತಿಷ್ಠಾಪನೆಗೊಂಡ ಗಣೇಶ ಮೂರ್ತಿಗಳನ್ನು ಡಿಜೆ ಅಬ್ಬರದ ಸಂಗೀತದೊಂದಿಗೆ ಊರಿನ ತುಂಬ ಮೆರವಣಿಗೆ ಮಾಡಿ ಸಂಭ್ರಮದಿಂದ ವಿಸರ್ಜನೆ ಮಾಡಿದರು. ಗ್ರಾಮದ ಪ್ರಮುಖ ಓಣಿಗಳಲ್ಲಿ ಮೆರವಣಿಗೆ ಮೂಲಕ ಬಂದ ಗಣೇಶ ಮೂರ್ತಿಗಳನ್ನು ಸಂಭ್ರಮದಿಂದ ದರ್ಶನ ಪಡೆದ ಜನರು ಮೆರವಣಿಗೆ ಸಂದರ್ಭದಲ್ಲಿ ಬಳಸಿದ್ದ ದೊಡ್ಡ ಧ್ವನಿವರ್ಧಕಗಳಿಂದ ಹೊರಹೊಮ್ಮುತ್ತಿದ್ದ ಸಂಗೀತವನ್ನು ಆನಂದಿಸಿದರು. ಗಣಪತಿ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಬಹುತೇಕರು ಟ್ರ್ಯಾಕ್ಟರ್, ಆಟೋ ಬಳಸಿದರೆ ಹತ್ತಿ ಮರದ ಹತ್ತಿರ ಪ್ರತಿಷ್ಠಾಪನೆ ಮಾಡಿದ ಗಣೇಶ ಮೂರ್ತಿಯನ್ನು ಬೆಳ್ಳಿ ರಥದಲ್ಲಿ ಮೆರವಣಿಗೆ ಮಾಡಿದ್ದು ವಿಶೇಷ. ಯುವಕರು ಡಿಜೆ ಧ್ವನಿವರ್ಧಕ ಸೌಂಡ್ಗೆ ಡ್ಯಾನ್ಸ್ ಮಾಡಿ ಸಂತೋಷಪಟ್ಟರು. ವಿಸರ್ಜನೆ ಕಾರ್ಯಕ್ರಮದಲ್ಲಿ ನಾಗಸಮುದ್ರ ಗ್ರಾಮದ ಅಧ್ಯಕ್ಷರು, ಸದಸ್ಯರು, ಗುರು ಹಿರಿಯರು, ಯುವಕರು ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.